ಶೋಭಾ, ಆಗ್ಲೇ ನಮ್ಮ ಅತ್ತೆ ಹುಡ್ಕೊಂಡ್ ಬರ್ತಾವಳೆ. ಏನಾರ ನನಗೆ ಇವತ್ತು ತಗ್ಲಾಕೊಂಡ್ರೆ ಮುಗೀತು ಕತೆ, ಬಾಯಿ ಬಂದಂಗೆ ಬೈತಾಳೆ. ಅತ್ತೆ ಯಾಕೆ ಹಿಂಗ್ ಬಂದೆ? ಅನ್ನ ಸ್ವಲ್ಪ ಮಾಡಿಕ್ಕಿದ್ನಲ್ಲ, ಉಣ್ಣಕ್ಕಿಲ್ವಾ ಇಕ್ಕೊಂಡು?
ಲೇ ಬಾಗಿ, ನಿಂಗೆ ಹೇಳೋರು ಕೇಳೋರು ಯಾರು ಇಲ್ವೇನೆ? ಹಾಂ, ಮನೇಲಿ ಬದುಕು ಗಿದ್ಕು ಏನು ಇಲ್ದಂಗೆ ಹಿಂಗೆ ಊರೆಲ್ಲ ಬಂದ್ಬಿಡ್ತೀಯಲ್ಲ ನೀನು ಬೆಳಕರ್ದ್ರೆ ಹೆಂಗೆ ನೀನು? ಆ ಹುಡುಗನ ಇಸ್ಕೂಲ್ ಬಿಡಕ್ಕೆ ಬರ್ತೀನಿ ಅತ್ತೆ ಅಂತ ಹೋದವಳು. ಹಾಂ, ಏಟೊತ್ತಾರ ನೀನು ಮನೆ ಕಡಿಕೆ ಒಂದು ತಲೆ ಹಾಕಿದ್ಯಾ? ಏಟತ್ತೈತೆ ಆ ಹುಡುಗನ ಬಿಟ್ಬಿಟ್ಟು ಬರ್ತೀನಿ ಅಂತ. ಯೋನ್ ಯಾರನ ಸಿಕ್ಕಂಗಿಲ್ಲ ದಾರಿಲಿ ಮಾತಿಗೆ ನಿಂತ್ಕೊಂಡ್ಬಿಡ್ತೀಯಲ್ಲ. ಮನೆ ಮಠ ಸಂಸಾರ ಅನ್ನೋದು ಏನಾರ ನಿಗಾ ಆಯ್ತಾ ನಿನಗೆ? ನಿನ್ನಂತರ ಸ್ವಾಸೆಗೆ ಸಿಕ್ಬಿಟ್ರೆ ಉದ್ಧಾರ ಆಗ್ಬಿಡ್ತದೆ ಮನೆಗಳು. ನಡಿ ನಡಿ ಮನೆ ತಕ್ಕೆ.
ಏ ಅತ್ತೆ, ನಾನೆಲ್ಲ ಹೋಗಿದ್ದೆ ಅಂತ ನೀನು ಈ ಪಾಟಿ ಹಿಂಗ್ ಕಿರಿಸ್ತೆ ಬೀದಿನಾಗೆ? ನಡಿ ನಡಿ, ಎಲ್ಲೂ ಹೋಗಿರ್ಲಿಲ್ಲ ನಾನು. ಹ್ಞೂ, ಹೀಗೆ ಸ್ಕೂಲ್ ಬಿಟ್ಬಿಟ್ಟು ಹಿಂಗೆ ಬರ್ತಾ ಇದೀನಿ. ಅಲ್ಲಿ ಯಾರೋ ಸಿಕ್ಕಿದ್ರು ಮಾತಿಗೆ ಅಂತ ನಿಂತ್ಕೊಂಡೆ ಅಷ್ಟೆ. ಏನ್ ಒಂದು ಮಧ್ಯಾಹ್ನ ಆಗೋಯ್ತು ಮನೆ ಬಂದು ಅನ್ನಂಗೆ ಆಡ್ತೀಯಲ್ಲ, ಹಿಂಗೆ ಬಿಟ್ಬಿಟ್ಟು ಹಿಂಗೆ ನೆಟ್ಟಿಗೆ ಹಿಂಗೆ ಮನೆ ಕಡೆ ದಾರಿ ಹಿಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ, ಕಂಡೀವ್ನಿ ಎಲ್ಲ ನಿಂದ. ನಡಿ ಮನೆ ತಕ್ಕ ನಡಿ.
ನೀನೆಲ್ಲಿ ಹೊಂಟೆ? ನಾನೇ ಮನೆ ತಕ್ಕ ಹೋಗುವಂತ. ನಡಿ ಮನೆ ತಕ್ಕೆ ಉಂಡ.
ಹ್ಞೂ, ಇಕ್ಕೊಂಡು ಉಂಡಿದ್ದೀನಿ ನಡಿ. ನಾನು ಬೇಜಾರಿಗೆ ಅಲ್ಲೇ ಹಂಗೆ ಓಡಾಡ್ಕೊಂಡು ಬರ್ತೀನಿ ರಂಗಕ್ಕಯ್ಯನ ಮನೆ ಹತ್ರಕ್ಕೆ. ಇನ್ಯಾವನ್ ಮಾಡೋಣ.
ಹ್ಞೂ, ನನಗಾದ್ರೆ ಹೇಳು, ನೀನು ಮಾಡೋದಿನ್ನೇನು? ನೀನು ಮನೆ ಬಾಗ್ಲು ಗುಡ್ಕೊಂಡು ಹೋಯ್ತೀಯ ಮಾತುಕತೆ ಆಡಕ್ಕೆ. ಬಾ, ಆ ರಂಗಕೈನ ಸೊಸೆ ಸರಿ ಇಲ್ಲ, ಆ ಸೊಸೆ ಹತ್ರ ಹೋಗಿ ಕುತ್ಕೊಂಡ್ರೆ ಏನಾರ ಬಾಯಿಗೆ ಬಂದಂಗೆ ಅಂದೋಳು.
ಏ ನಡಿಯಮ್ಮಿ ನೀನು, ನನಗೆ ಗೊತ್ತೈತಿ. ಹಾಂ, ಅವಳು ಆಫೀಸ್ ತಕ್ಕ ಹೋಗಿರ್ತಾಳೆ, ಇವಾಗ ಯಾರು ಇರೋದಿಲ್ಲ. ಎಷ್ಟೊಂದು ದಿನ ಆಯಿತು ಪಾಪ, ಮಾತಾಡ್ಕೊಂಡು ಹಂಗೆ ಓಡಾಡ್ಕೊಂಡು ಬರ್ತೀನಿ.
ಹ್ಞೂ ಸರಿ ಬಾ, ಬಿರ್ ಬಾ. ಅಲ್ಲ, ಇವಳನ್ನ ಮತ್ತೆ ನನಗೆ ಹೇಳಕ್ ಬರ್ತದಲ್ಲ. ಹಾಂ, ಇವ್ ಮಾಡೋದು ಇನ್ನೇನು? ರಂಗಕ್ಕೆ ಮನೆ ತಕ್ಕಂತೆ, ರಂಗಕ್ಕೆ ಮನೆ ತಕ್ಕಿ ಇನ್ನೇನು? ಹೋಗಿ ಅವರ ಅಜ್ಜಿ ತಲೆ ಕೆಡ್ಸ್ಕೊಂಡು ಕುತ್ಕೊಳಕ್ಕೆ.
ಭಾಗ್ಯಕ್ಕ, ಎಲ್ಲೋಗಿದ್ದೆ? ಈ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀ?
ಏ ಕಣೆ ಪದ್ದಿ, ನಮ್ಮ ಹುಡುಗನ ಇಸ್ಕೂಲ್ ಬಿಡೋಣ ಅಂತ ಹೋಗಿದ್ದೆ, ಬಿಟ್ಬಿಟ್ಟು ಹಿಂಗೆ ಬರ್ತಾ ಇದ್ದೀನಿ.
ಉಂಡೇನೆ ಆಗಲಿ ಭಾಗ್ಯಕ್ಕ?
ಏ ಇನ್ಯಾಲ್ ಈಟತ್ಗೆ ಉಣ್ತೀಯ ತಗ, ಇನ್ನ ಈಗ ಸ್ಕೂಲ್ಗೆ ಹೋಗಿ ಬಿಟ್ಬಿಟ್ಟು ಬಂದೆ. ಹ್ಞೂ, ಓದ್ತಾ ಇದ್ದೀನಿ ಇನ್ನ ಈಗ ಮನೆ ಕಡಿಕೆ ಹೋಗ್ಬಿಟ್ಟು ಉಣ್ಬೇಕು. ನಿಂದು ಉಂಡಾಗ್ಲೇ? ಉಂಡಾಯ್ತಾ?
ಹ್ಞೂನಕ್ಕಯ್ಯ, ಉಂಡಾಯ್ತು.
ನೀನು ಯಾಕೆ ಈ ಕಡೆ ಹೊಂಟಿದ್ಯಾ ಇಲ್ವಾ?
ನೀನು ಏನಿಲ್ಲ ಕಣಕ್ಕೆ, ಅಂಗಡಿ ಕಡೆ ಹೊಂಟಿದ್ದೆ.
ಹೋಗಿದ್ದೇನೆ ಪದ್ದಿ, ರಂಗಕೈನ ತಂದು ಏನೋ ದುಡ್ಡು ಕೇಳಬೇಕು ಅಂತಿದ್ದಲ್ಲ, ಹ್ಞೂ ಕೇಳ್ದ ಹೋಗಿ ಏನ ಇಲ್ವಾ?
ಕಣಕಯ್ಯ ಹೋಗಿದ್ದೆ, ಹೋಗಿ ಕೇಳ್ಕೊಂಡು ಬಂದಿದ್ದೀನಿ. ಬಾ ಅಂತ ಹೇಳೈತೆ. ಈಗ ಹಂಗೆ ಓದ್ತಾ ಇದ್ದೆ ನೋಡು, ಅಲ್ಲಿಗೆ ಓದ್ತಿದ್ದೆ. ಈಗ ಹೋಗ್ಬಿಟ್ಟು ಇಸ್ಕೊ ಬರ್ತೀನಿ.
ಓಲೇ ಲೇ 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 ಲೇ, ಮತ್ತೆ ಏನು ಅಂಗಡಿ ಕಡೆ ಹೊಂಟೆ ಅಂತ ಹೇಳ್ತೆ, ಏನು ಕಿತ್ಕೊಬಿಡ್ತೀವ? ನಿನ್ ದುಡ್ಡು ತೀಸ್ಕೊಂಡು ನೀನು ಮಡಿಕೊಂಡ್ರಿ. ಏನು ಸುಳ್ಳು ಹೇಳ್ತೀಯ? ಯಾವ ಪಾಟಿ ಸುಳ್ಳು ಹೇಳ್ತೀಯ ಪದ್ದಿ ನೀನು? ಸರಿಯಾಗಿದ್ಯಮ್ಮ.
ಏ ಅಕ್ಕಯ್ಯ, ಏನಿಲ್ಲ ತಕ್ಕ, ಇನ್ನೇನು ಇವಾಗ ನಿಂತ್ಕೊಂಡೆಲ್ಲ ಏನು ಹೇಳಕತ್ತದೆ, ಹೋಗಿ ಬಿರ್ನ ಹೋಗ್ಬಿಟ್ಟು ಬರೋಣ ಅಂತ ಹಂಗೆ ಹೊಂಟಿದ್ದೆ.
ವಾ, ನಮ್ಮ ಮತ್ತೆ ಅಲ್ಲೇ ಓಡೋದ್ಲು ಹೋಗು. ಏನೇನು ಹೇಳ್ತಾಳ, ಬಾಯಿ ಸುಮ್ಮನಿರೋದಿಲ್ಲ, ವಟ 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 ಅಂತ ಒಂದಕ್ಕೊಂದು ಏನಾರ ಹೇಳ್ತಾ ಇರ್ತಾಳೆ. ಪಾಪ ಅಜ್ಜಿ ತಲೆ ತಿನ್ಕೊಂಡು ಕೂತಿರ್ತಾಳೆ. ಈಗ ಹೋದ್ಲು ನೋಡು ನಮ್ಮತ್ತೇನೆ, ಏನೋ ಮಾತಾಡ್ಕೊಂಬರ್ಬೇಕು ಅಂತ ಸುಮ್ಮನೆ ಬೇಜಾರಾಗ್ತದೆ ಅಂತ ಹೋಗವಳೆ. ಹೋಗು, ಸಿಕ್ಕಿದ್ರೆ ಬಿರ್ನ್ ಕಳಿಸು. ಸುಮ್ಮನೆ ಜಾಸ್ತಿ ಹೊತ್ತು ಕುಂಡ್ಸ್ಕೊಂಬೇಡ, ಏನಾನ ಹೇಳಿ ಹೇಳಿ ತಲೆ ಕೆಡಿಸಿ ಮೆದ್ಲು ಕೈ ಹಾಕ್ಬಿಡ್ತದೆ, ಅದು ಸರಿ ಇಲ್ಲ ಅದು ನಮ್ಮ ಮುದುಕಿ.
ಹ್ಞೂ ಸರಿ ಭಾಗ್ಯಕ್ಕ, ಕಳಿಸ್ತೀನಿ ತಕ.
ಈ ವಜ್ಜಿ ಬೇರೆ ಈಗ ಹೊಂಟೋಡಲ್ಲಪ್ಪ, ಏನ್ ಮಾಡೋಣ ನಾನು? ಬಿರ್ನು ಹೋಗ್ಬಿಟ್ಟು ಬಿರ್ ಬರೋಣ ಅಂತಂದ್ರೆ ಹಾಂ ಏನು ಗಂಟುಗಟ್ಲೆ ಮಾತಾಡ್ಕೊಂಡು ಕುತ್ಕೊಂಡು ಆ ಅಜ್ಜಿ ತಲೆನೂ ಕೆಡ್ಸ್ಕೊಂಡು ಹಾಂ ಇನ್ನು ಇರೋ ಬರೋದೆಲ್ಲ ಊರಿಗೆಲ್ಲ ಪ್ರಸಾರ ಮಾಡ್ಕೊಂಬತ್ತಾಳೆ. ಪೊದ್ದಿರಂಗಕ್ಕೆ ದುಡ್ಡು ಇಸ್ಕೊಂಡಾಳೆ, ಪೊದ್ದಿರಂಗಕ್ಕೆ ದುಡ್ಡು ಇಸ್ಕೊಂಡಾಳೆ ಅಂತ ಈ ಮುದುಕಿನೋ ಥೋ, ಈ ಮುದುಕಿದು ಬಿಡು ಹೆಸಟ, ನಾವ್ಯಾಕೆ ಮಾತಾಡ್ಬೇಕು.
ಹಾಯ್ ಯಶು. ಏ ಸುಪ್ರಿ, ಎಷ್ಟು ಸರಿ ಹೇಳದೆ ಯಶು ಗಿಶು ಅನ್ಬೇಡ, ಅಕ್ಕ ಅಂತ ಕರೆಯೋಕ್ಕಾಗಲ್ವೇನೆ? ಹಾಂ, ನಾನು ನಿನ್ನ ದೊಡ್ಡಪ್ಪನ ಮಗಳು, ನಿನ್ಕಿಂತ ಫಸ್ಟ್ ಹುಟ್ಟಿದವಳು. ಅಯ್ಯೋ ಆಯಿತು ಆಯಿತು ಎಸ್ಸು ಅಕ್ಕ, ಸರಿನಾ? ಸರಿ, ದೊಡ್ಡಪ್ಪ ಏನು ಮಾಡ್ತೈತೆ? ದೊಡ್ಡಪ್ಪ ಐತಾ ಮನೇಲಿ ಇಲ್ವಾ? ಅಪ್ಪ ಹೊರಗಡೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋಗೈತೆ, ಮನೇಲಿಲ್ಲ ಅಪ್ಪ. ಎಲ್ಲಿ ಸುಪ್ರಿ, ಚಿಕ್ಕಮ್ಮ ಚಿಕ್ಕಪ್ಪ ಬಂದಿಲ್ವಾ? ಇಲ್ಲ ಅಕ್ಕ, ಅಪ್ಪ ಅಮ್ಮ ಯಾರೂ ಬರಲಿಲ್ಲ, ನಾನೊಬ್ಳೇ ಬಂದೆ. ಹಾಗೆ ನೀನು ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ. ದೊಡ್ಡಪ್ಪ ನಿನ್ನೆ ಫೋನ್ ಮಾಡಿತ್ತು, ಅಪ್ಪನ ಹತ್ರ ಮಾತಾಡ್ತಾ ಇತ್ತು, ನಿನಗೆ ಯಾವುದೋ ಹುಡುಗನ್ ನೋಡ್ತಾ ಇದೆ ಅಂತ. ಅದಕ್ಕೆ ಕೇಳಿಸ್ಕೊಂಡೆ, ಅದಕ್ಕೆ ಹಂಗೆ ನೋಡ್ಕೊಂಡು ನಿಜಾನ ಅಂತ ಕೇಳ್ಕೊಂಡೋಣ ಅಂತ ಬಂದೆ. ಹ್ಞೂ ಕಣೆ ಸುಪ್ರಿ, ನೋಡೆ, ನನಗೀಗಲೇ ಮದುವೆ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ ಅಪ್ಪ. ಏ ಯಶೋಕ, ಫಸ್ಟ್ ನೀನು ಮದುವೆ ಆಗು, ನನಗೆ ಮದುವೆ ಊಟ ಚೆನ್ನಾಗಿ ತಿನ್ಬೇಕು ಅಂತ ಅನಿಸ್ತೈತೆ, ನಿನ್ನ ಮದುವೆ ಆಗಲೇಬೇಕು. ಇದೊಳ್ಳೆ ಸರಿ ಆಯ್ತು ಕಣೆ ನಿಂದು. ನೀನು ಮದುವೆ ಊಟ ತಿನ್ಬೇಕು ಅಂತ ನಿನಗೆ ಅನಿಸ್ತಿದ್ರೆ ನಾನು ಮದುವೆ ಆಗ್ಬೇಕಾ? ಆ, ಅಯ್ಯೋ ಯಶೋಕ, ನಾನು ತಮಾಷೆ ಮಾಡಿದೆ ಬಿಡು, ಅದಕ್ಕೆ ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ಆಗ್ತೀಯ? ನಿನಗೆ ಹುಡುಗಿ ನೋಡಕ್ ಬಂದಾಗ ಹಿಂಗೆ ಗೋರಮ್ಮನ್ ಥರ ಇರಬೇಡ, ನಿನ್ನ ಭಾಷೆನೂ ಅಷ್ಟೇ, ಎಲ್ಲ ಹಳ್ಳಿಗೆ ಅಮರ್ ಥರ ಆಡಬೇಡ. ನೀಟಾಗಿ ಡ್ರೆಸ್ ಮಾಡ್ಕೊಂಡು ನೀಟಾಗಿರು, ನೋಡಿದ ತಕ್ಷಣ ಹುಡುಗ ಕಣ್ಣು ಮುಚ್ಕೊಂಡು ಒಪ್ಕೊಂಡ್ಬಿಡ್ಬೇಕು, ಹಂಗೆ ರೆಡಿ ಆಗು. ಬಾ, ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗ್ತೀನಿ, ನಿನ್ನೆಲ್ಲ ನೀಟಾಗಿ ರೆಡಿ ಮಾಡಿಸ್ತೀನಿ. ಅಮ್ಮ ತಾಯಿ, ನನಗೆ ಆ ಬ್ಯೂಟಿ ಪಾರ್ಲರು ಎಂಥ ಪಾರ್ಲರುವೇ ಬೇಡ ನನಗೆ, ನಂಗೆ ಸಾಕು, ನಂಗೆ ಹೆಂಗಿದ್ದೀನೋ ಹಿಂಗೆ ಸರಿ, ನಾನು ಹಿಂಗೆ ಇರ್ತೀನಿ. ಸೊ ನಾನು ನೋಡು, ನೀ ಬಂದಾಯಿಂದ ನಿನ್ನ ಹೊರಗಡೆ ನಿಲ್ಲಿಸಿ ಮಾತಾಡಿಸ್ತಿದ್ದೀನಿ. ಬಾ ಸುಪ್ರಿ, ಒಳಗಡೆ ಹೋಗೋಣ ಬಾ, ಬಾ ತಿಂಡಿ ತಿನ್ನು. ಹ್ಞೂ ಸರಿ ಅಕ್ಕ, ನೋಡಿ ಹೋಗೋಣ.